ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Srinath. Childhood development and pedagogy ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಐದು ಸರಣಿಯ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಲಾಗಿದೆ. ಹಾಗೆಯೇ ಇದು ಆರನೇ ಸರಣಿಯ ವಿಡಿಯೋವಾಗಿದ್ದು ಭಾಗ ಬಿದರಲ್ಲಿ ಬರುವ ನೂರ ಒಂದರಿಂದ ನೂರ ಐವತ್ತು ಪ್ರಶ್ನೋತ್ತರ ಸರಣಿ ಇದಾಗಿರುತ್ತದೆ. ಯಾರ್ಯಾರು H S T R, G P S T R per ಪರೀಕ್ಷೆಗಳಿಗೆ ತಾವು ತಯಾರಿಯನ್ನು ನಡೆಸ್ತಿದ್ದೀರಾ, ಹಾಗೆ ಯಾರ್ಯಾರು ಟೀಚರ್ ಆಸ್ಪಿರೆಂಟ್ಸ್ಗಳಿದ್ದೀರಾ, ತಮಗೆಲ್ಲರಿಗೂ ಇದು ಒಂದು ಉಪಯುಕ್ತ ಮಾಹಿತಿಯಾಗಿದ್ದು ಇದು ಇಂಪಾರ್ಟೆಂಟ್ ನಾಲೆಜ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಯಾರ್ಯಾರು ಬಿ ಎಡನ್ನು ಓದಿದ್ದೀರೋ ತಮಗೆಲ್ಲರಿಗೂ ಇದರ ಬಗ್ಗೆ ಗೊತ್ತೇ ಇರುತ್ತೆ. ಯಾರ್ಯಾರು ಟೀಚರ್ ಎಕ್ಸಾಮ್ಗೆ ತಯಾರಿ ನಡೆಸ್ತಿದ್ದೀರೋ ತಮಗೆಲ್ಲರಿಗೂ ಸಹ ಇದು ಒಂದು ಇಂಪಾರ್ಟೆಂಟ್ ಆದ ವಿಷಯವಾಗಿರೋದರಿಂದ ಈ ವಿಡಿಯೋವನ್ನು ಮಾಡಲಾಗ್ತಾ ಇದೆ. ಯಾರ್ಯಾರಿಗೆ ಇದರ ಅವಶ್ಯಕತೆ ಇದೆಯೋ ತಾವು ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಬಹುದಾಗಿದೆ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. ಮೊದಲನೇದಾಗಿ ನೂರ ಒಂದನೆಯ ಪ್ರಶ್ನೆ, ಕೋಪವು ಒಂದು ಸಂವೇಗಾತ್ಮಕ ರೂಪವಾಗಿದೆ. ಕೋಪವು ಒಂದು ಸಂವೇಗಾತ್ಮಕ ರೂಪವಾಗಿದೆ. ಇಲ್ಲಿ ಎ ಧನಾತ್ಮಕ, ಬಿ ಋಣಾತ್ಮಕ, ಸಿ ತಟಸ್ಥ, ಡಿ ರೋಧ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಬಿ ಋಣಾತ್ಮಕ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎರಡನೇದು, ಮಾಸ್ಟರ್ ಗ್ಲ್ಯಾಂಡ್ ಒಂದು ಮಾಸ್ಟರ್ ಗ್ಲ್ಯಾಂಡ್ ಎಂದು ಯಾವುದನ್ನು ಕರೆಯುತ್ತೇವೆ? ಮಾಸ್ಟರ್ ಗ್ಲ್ಯಾಂಡ್ ಅಂತ ಯಾವುದನ್ನು ಕರೆಯುತ್ತೇವೆ ಅಂತ ಕೇಳಿದ್ದಾರೆ, ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಮಾಸ್ಟರ್ ಗ್ಲ್ಯಾಂಡ್ ಎಂದು adrenal adrenal pituitary, gonads and thyroid. ಇದರಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಮಾಸ್ಟರ್ ಗ್ಲ್ಯಾಂಡ್ ಅಂತ ನಾವು ಯಾವುದನ್ನು ಕರಿತೀವಿ ಅಂದರೆ ಇಲ್ಲಿ ಬಿ ಪಿಟ್ಯೂಟರಿ ಗ್ರಂಥಿಯನ್ನು ನಾವು ಕರೆಯುತ್ತೀವಿ. ನೆಕ್ಸ್ಟ್, ಲೈಂಗಿಕ ವರ್ತನೆ ಮೇಲೆ ಪ್ರಭಾವ ಬೀರುವ ಗ್ರಂಥಿ ಯಾವುದು ಅಥವಾ ಲೈಂಗಿಕ ವರ್ತನೆ ಮೇಲೆ ಪ್ರಭಾವ ಬೀರುವ ಗ್ರಂಥಿ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ನೋಡೋಣ. A pineals, B pituitary, C gonads, ಹಾಗೆ ಸಿ ಸಾರಿ ಡಿ ಅಡ್ರಿನಲ್. ಇಲ್ಲಿ ನೂರ ಮೂರಕ್ಕೆ ಸರಿಯಾದ ಉತ್ತರ ಸಿ ಗೊನಾಡ್ಸ್. ಇದು ಲೈಂಗಿಕ ವರ್ತನೆ ಮೇಲೆ ಪ್ರಭಾವ ಬೀರುವಂಥ ಗ್ರಂಥಿಯಾಗುವುದಾಗಿದೆ. ಗೊನಾಡ್ಸ್ ಇದು ಲೈಂಗಿಕ ವರ್ತನೆ ಮೇಲೆ ಪ್ರಭಾವವನ್ನು ಬೀರುವ ಗ್ರಂಥಿಯಾಗಿದೆ. ನೆಕ್ಸ್ಟ್ ನೂರ ನಾಲ್ಕನೇ ಪ್ರಶ್ನೆ, ಹದಿಹರೆಯದವರ ಹದಿಹರೆಯದವರ ಸರಾಸರಿ ಲೈಂಗಿಕ ಪರಿಪಕ್ವತೆಯ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಹದಿಹರೆಯದವರ ಸರಾಸರಿ ಸರಾ ಸರಾಸರಿ ಲೈಂಗಿಕ ಪರಿಪಕ್ವತೆಯ ವಯಸ್ಸು ಏನು ಅಂತ ಕೇಳಿದ್ದಾನೆ. ಇಲ್ಲಿ ಹೆಣ್ಣು ಒಂಬತ್ತು ವರ್ಷ, ಗಂಡು ಹನ್ನೊಂದು ವರ್ಷ. ಬಿ ಹೆಣ್ಣು ಹನ್ನೊಂದು ವರ್ಷ, ಗಂಡು ಹದಿಮೂರು ವರ್ಷ. ಸಿ ಹೆಣ್ಣು ಹನ್ನೆರಡು ವರ್ಷ, ಗಂಡು ಹನ್ನೆರಡು ವರ್ಷ. ಇಲ್ಲಿ ಡಿ ಒಂಬತ್ತು ವರ್ಷದಿಂದ ಹದಿಮೂರು ವರ್ಷ, ಹಾಗೆ ಗಂಡಿಗೆ ಹನ್ನೊಂದರಿಂದ ಹದಿನೈದು ವರ್ಷ. ಇಲ್ಲಿ ನೂರ ನಾಲ್ಕಕ್ಕೆ ಸರಿಯಾದ ಉತ್ತರ ಡಿ ಒಂಬತ್ತರಿಂದ ಹದಿಮೂರು ಹೆಣ್ಣಿಗೆ, ಹಾಗೆ ಗಂಡಿಗೆ ಹನ್ನೊಂದರಿಂದ ಹದಿನೈದು ವರ್ಷ ಹದಿಹರೆಯದವರ ಸರಾಸರಿ ಲೈಂಗಿಕ ಪರಿಪಕ್ವತೆಯ ವಯಸ್ಸಾಗಿದೆ.
ಆಯಿತಾ? ನೆಕ್ಸ್ಟ್ ನೂರ ಐದನೇ ಮುಂದಿನ ಪ್ರಶ್ನೆ, ಮಗುವಿನ ಜೀವನದ ಮೊಟ್ಟ ಮೊದಲ ಶೈಕ್ಷಣಿಕ ನಿಯೋಗ ಇದಾಗಿದೆ. ಮಗುವಿನ ಜೀವನದ ಮೊಟ್ಟ ಮೊದಲ ಶೈಕ್ಷಣಿಕ ನಿಯೋಗ ಇದಾಗಿದೆ. ಎ ಸಮುದಾಯ, ಬಿ ಕುಟುಂಬ, ಸಿ ಶಾಲೆ, ಡಿ ಗೃಹ ಪಾಠಶಾಲೆ. ಇಲ್ಲಿ ನೂರ ಐದಕ್ಕೆ ಸರಿಯಾದ ಉತ್ತರ ಬಿ ಕುಟುಂಬ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಆರನೇ ಪ್ರಶ್ನೆ, ದ್ರವ್ಯರಾಶಿ ತೂಕ ಪರಿಣಾಮ ವಿಕಸನ ಉಂಟಾಗುವ ಅವಧಿ. ದ್ರವ್ಯರಾಶಿ ತೂಕ ದ್ರವ್ಯ ದ್ರವ್ಯರಾಶಿ ತೂಕ ಪರಿಮಾಣದ ವಿಕಾಸ ಉಂಟಾಗುವ ಅವಧಿ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ಎ ಸಂವೇದನಾಗತಿ ಹಂತ, ಬಿ ಕಾರ್ಯಪೂರ್ವ ಹಂತ, ಸಿ ಮೂರ್ತ ಕಾರ್ಯಗಳ ಹಂತ, ಡಿ ಔಪಚಾರಿಕ ಕಾರ್ಯಗಳ ಹಂತ. ನೂರ ಆರಕ್ಕೆ ಇಲ್ಲಿ ಸರಿಯಾದ ಉತ್ತರ ಮೂರ್ತ ಕಾರ್ಯಗಳ ಹಂತ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಏಳು, ಹೆಚ್ಚಿನ ಮಾನವನ ವರ್ತನೆಗಳು ಕಂಡುಬರುವುದು ಈ ಕೆಳಗಿನ ಯಾವ ಅಂಶಗಳ ಪರಿಪಕ್ವತೆಯನ್ನು ಅನುಸರಿಸಿದಾಗ? ಹೆಚ್ಚಿನ ಮಾನವನ ವರ್ತನೆಗಳು ಕಂಡುಬರುವುದು ಈ ಕೆಳಗಿನ ಯಾವ ಅಂಶಗಳನ್ನು ಪರಿಪಕ್ವತೆಯನ್ನು ಅನುಸರಿಸಿದಾಗ ಅಂತ ಕೇಳಿದ್ದಾನೆ. ಎ ಕಲಿಕೆ, ಬಿ ಅನುವಂಶೀಯತೆ, ಸಿ ಲೈಂಗಿಕ ಪಕ್ವತೆ, ಡಿ ಪರಿ ಪರಿ ಪರಿಧಿ ನರವ್ಯೂಹ. ಇಲ್ಲಿ ನೂರ ಏಳಕ್ಕೆ ಸರಿಯಾದ ಉತ್ತರ ಇದು ಕಲಿಕೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಎಂಟು, ಯಾವ ಹಂತವನ್ನು ಮಾನವನ ಬೆಳವಣಿಗೆ ಕೋಲಾಹಲದ ಅವಧಿ ಎಂದು ಕರೆಯಲಾಗಿದೆ? ಯಾವ ಹಂತವನ್ನು ಮಾನವನ ಬೆಳವಣಿಗೆ ಕೋಲಾಹಲದ ಅವಧಿ ಎಂದು ಕರೆಯಲಾಗಿದೆ ಅಂತ ಕೇಳಿದ್ದಾನೆ. ಇದು ಬಾಲ್ಯ, ಮಧ್ಯವಯಸ್ಕ, ಹದಿಹರೆಯದ ಹಾಗೆ ವೃದ್ಧಾಪ್ಯ. ಇವುಗಳಲ್ಲಿ ಯಾವುದು ಮಾನವನ ಬೆಳವಣಿಗೆ ಕೋಲಾಹಲದ ಅವಧಿ ಅಂತ ಕರೀತಾರೆ ಅಂದರೆ ಅವರು ಗೊಂದಲದ ಸ್ಥಿತಿಯಲ್ಲಿ ಇರ್ತಾರೆ, ಅದು ಹದಿಹರೆಯದ ಅವಧಿ. ನೆಕ್ಸ್ಟ್ ನೂರ ಒಂಬತ್ತು, ನಾವು ಬಿಸಿಯಾದ ನೀರನ್ನು ಮುಟ್ಟಿದಾಗ ಕೈಯನ್ನು ತಕ್ಷಣಕ್ಕೆ ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಇದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಒಂದು ವರ್ಗಾವಣೆ, ಪರಿ ಪರಿವರ್ತಿತ ಪ್ರತಿಕ್ರಿಯೆ, ಮೆದುಳಿನ ಕ್ರಿಯೆ, ನಿಷ್ಕ್ರಿಯ ಕ್ರಿಯೆ. ಇಲ್ಲಿ ನೂರ ಒಂಬತ್ತಕ್ಕೆ ಸರಿಯಾದ ಉತ್ತರ ಪರಿವರ್ತಿತ ಪ್ರತಿಕ್ರಿಯೆ. ನೆಕ್ಸ್ಟ್ ನೂರ ಹತ್ತು, ಮಾತೃತ್ವ ವರ್ತನೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುವ ಮನೋ ಹಾರ್ಮೋನ್ ಯಾವುದು ಅಂತ ಕೇಳಿದ್ದಾರೆ. ಮಾತೃತ್ವ ವರ್ತನೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದ್ದಾನೆ. ನೂರ ಹತ್ತು ಎ ಅಡ್ ಅಡ್ರೋ ಅಂಡ್ರೋಜನ್, ಈಸ್ಟ್ರೋಜನ್, ಪ್ರೊಜೆಸ್ಟಿರಾನ್ ಹಾಗೆ ಪ್ರೋಲ್ಯಾರ್ ಫ್ಲೋರೆನ್ಸ್. ಇಲ್ಲಿ ಎಗೆ ಸರಿಯಾದ ಉತ್ತರ ಆಂಡ್ರೋಜನ್. ನೆಕ್ಸ್ಟ್ ಹನ್ನೊಂದು, ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುವ ನಿರ್ನಾಳ ಗ್ರಂಥಿ. ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುವ ನಿರ್ನಾಳ ಗ್ರಂಥಿ ಯಾವುದು ಅಂತ ಕೇಳಿದ್ದಾನೆ. ಅಡ್ರಿನಲ್ ಗ್ರಂಥಿ, ಥೈರಾಯಿಡ್ ಗ್ರಂಥಿ, ಪ್ಯೂಟ್ಯೂಟರಿ ಗ್ರಂಥಿ ಹಾಗೆ ಪ್ಯಾರಾಥೈರಾಯಿಡ್ ಗ್ರಂಥಿ. ನೂರ ಹನ್ನೊಂದು ಸರಿಯಾದ ಉತ್ತರ ಅಡ್ರಿನಲ್ ಗ್ರಂಥಿ. ಅಡ್ರಿನಲ್ ಗ್ರಂಥಿ ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟು ನೂರ ಹನ್ನೆರಡನೇದು, ರಕ್ತ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನು. ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನು ಯಾವುದಂತ ಕೇಳಿದಾನೆ. ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನು ಪೊಲಾಸ್ಟಿನ್, ಥೈರಾಕ್ಸಿನ್, ಇನ್ಸುಲಿನ್ ಹಾಗೆ ಟೆಸ್ಟೋಸ್ಟೆರಾನ್. ನೂರ ಹನ್ನೆರಡಕ್ಕೆ ಸರಿಯಾದ ಉತ್ತರ ಇದು ಸಿ, ಇನ್ಸುಲಿನ್ ಹಾರ್ಮೋನ್ ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಹದಿಮೂರನೇದು ಸಂವೇಗದ ಅರ್ಥ. ಸಂವೇಗದ ಅರ್ಥ ಏನು ಅಂತ ಕೇಳಿದ್ದಾರೆ. ಸಂವೇಗ ಅಂದರೆ ಕದಡುವುದು, ಪ್ರತಿಭಟಿಸು, ಚಲಿಸುವ ಹಾಗೆ ಸ್ಥಿರ. ನೂರ ಹದಿಮೂರಕ್ಕೆ ಸರಿಯಾದ ಉತ್ತರ ಕದಡು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಹದಿನಾಲ್ಕು, ಸಂವೇಗಗಳ ವಿಕಾಸದಲ್ಲಿ ಪರಿಪಕ್ವನ್ ಡ್ಯಾಶ್ಗಳು ಪ್ರಮುಖ. ಅಂದರೆ ಪರಿಪಕ್ವಗಳು ಪ್ರಮುಖವಾದದ್ದು ಯಾವುದು ಪಾತ್ರ ವಹಿಸುವುದು, ಪ್ರಮುಖ ಪಾತ್ರ ವಹಿಸುವುದು ಅಂತ ಕೇಳಿದ್ದಾನೆ. ಅದು ಅನುಭವ, ಪರಿಸರ, ಅನುಕರಣೆ ಮತ್ತು ಕಲಿಕೆ, ಇವುಗಳಲ್ಲಿ ಯಾವುದನ್ನು ಪಾತ್ರ ವಹಿಸುವುದು ಅಂತ ಕೇಳಿದ್ದಾನೆ. ಇಲ್ಲಿ ಹದಿನಾಲ್ಕಕ್ಕೆ ಅದು ಕಲಿಕೆಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಕಲಿಕೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಸಂವೇಗ ವಿಕಾಸದಲ್ಲಿ ಪರಿಪಕ್ವನ್ ಕಲಿಕೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ನೆಕ್ಸ್ಟು ನೂರ ಹದಿನೈದು, ಭಾವನಾತ್ಮಕ ವಿಕಾಸದ ಕ್ಷೇತ್ರಕ್ಕೆ ತನ್ನ ಅಧ್ಯಯನಗಳ ಮೂಲಕ ಹೆಚ್ಚು ಕೊಡುಗೆ ನೀಡಿದವರು. ಭಾವನಾ ಭಾವನಾತ್ಮಕ ವಿಕಾಸದ ಕ್ಷೇತ್ರಕ್ಕೆ ತನ್ನ ಅಧ್ಯಯನಗಳ ಮೂಲಕ ಹೆಚ್ಚು ಕೊಡುಗೆ ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಎ ಜಸ್ಟಿಲ್ಡ್, ಗಾಲ್ಟನ್, ಪಿಯಾಜೆ, ಬ್ರಿಡ್ಜಸ್. ನೂರ ಹದಿನೈದಕ್ಕೆ ಸರಿಯಾದ ಉತ್ತರ ಇದು ಬ್ರಿಡ್ಜಸ್ ಸರಿಯಾದ ಉತ್ತರ. ನೆಕ್ಸ್ಟ್ ನೂರ ಹದಿನಾರು, ಮೆದುಳಿನ ಯಾವ ಭಾಗವನ್ನು ಭಾವನೆಗಳ ಮೂಲಸ್ಥಾನ ಎಂದು ಕರೆಯುತ್ತಾರೆ? ಮೆದುಳಿನ ಯಾವ ಭಾಗವನ್ನು ಭಾವನೆಗಳ ಮೂಲಸ್ಥಾನ ಎಂದು ಕರೆಯುತ್ತಾರೆ? ಥೈಲಾಮಸ್, ಸೆರೆಬ್ರಮ್, ಸೆ ಸೆರೆಬೆಲಮ್ ಹಾಗೆ ಹೈಪೋಥಲಾಮಸ್. ನೂರ ಹದಿನಾರಕ್ಕೆ ಸರಿಯಾದ ಉತ್ತರ ಹೈಪೋಥಲಾಮಸ್ ಇದು ಸರಿಯಾದ ಉತ್ತರವಾಗಿದೆ. ಪ್ರೀತಿ ಎನ್ನುವುದು ಒಂದು ಡ್ಯಾಶ್ ಸಂವೇಗವಾಗಿದೆ. ಪ್ರೀತಿ ಎನ್ನುವುದು ಒಂದು ಡ್ಯಾಶ್ ಸಂವೇಗವಾಗಿದೆ. ಇದು ಧನಾತ್ಮಕ, ಋಣಾತ್ಮಕ, ತಟಸ್ಥ ಯಾವುದೂ ಅಲ್ಲ. ನೂರ ಹದಿನೇಳಕ್ಕೆ ಇದು ಪ್ರೀತಿ ಎನ್ನುವುದು ಒಂದು ಧನಾತ್ಮಕ ಸಂವೇಗವಾಗಿದೆ. ನೆಕ್ಸ್ಟ್ ನೂರ ಹದಿನೆಂಟು, ಸಾಮಾನ್ಯವಾಗಿ ಕಂಡುಬರುವಂತೆ ಹುಡುಗಿಯರು ಸಾಮಾನ್ಯವಾಗಿ ಕಂಡುಬರುವಂತೆ ಹುಡುಗಿಯರು ಎ ಹುಡು ಹುಡುಗರಿಗಿಂತ ಕಡಿಮೆ ಅಸೂಯೆ ಭಾವನೆಯನ್ನು ಹೊಂದಿರುತ್ತಾರೆ, ಹುಡುಗರಷ್ಟೇ ಅಸೂಯೆ ಭಾವನೆಯನ್ನು ತೋರುತ್ತಾರೆ, ಅಸೂಯೆಯನ್ನು ಹೊಂದಿರುವುದಿಲ್ಲ, ಹುಡುಗರಿಗಿಂತ ಹೆಚ್ಚು ಅಸೂಯೆ ಭಾವನೆಯನ್ನು ಹೊಂದಿರುತ್ತಾರೆ. ನೂರ ಹದಿನೆಂಟಕ್ಕೆ ಇಲ್ಲಿ ಸರಿಯಾದ ಉತ್ತರ ಡಿ ಸರಿಯಾದ ಹುಡು ಹುಡುಗರಿಗಿಂತ ಹೆಚ್ಚು ಅಸೂಯೆ ಭಾವನೆಯನ್ನು ಇವರು ಹೊಂದಿರುತ್ತಾರೆ. ನೆಕ್ಸ್ಟ್ ಹತ್ತೊಂಬತ್ತು, ವ್ಯಕ್ತಿಯ ವಯೋಮಾನ ಹೆಚ್ಚಾದಂತೆ ಅವನ ಭಾವನಾತ್ಮಕ ಸ್ಥಿರತೆಯು ಏನಾಗುತ್ತದೆ? ವ್ಯಕ್ತಿಯ ವಯೋಮಾನ ಹೆಚ್ಚಾದಂತೆ ಅವನ ಭಾವನಾತ್ಮಕ ಸ್ಥಿರತೆಯು ಏನಾಗುತ್ತದೆ ಅಂತ ಕೇಳಿದ್ದಾನೆ. ಅಂದರೆ ಡ್ಯಾಶ್ ಅಲ್ಲಿ ಎ ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಓಲಾಡುತ್ತದೆ ಮತ್ತು ಮರೆಯಾಗುತ್ತದೆ. ನೂರ ಹತ್ತೊಂಬತ್ತಕ್ಕೆ ಸರಿಯಾದ ಉತ್ತರ ಎ ಸರಿಯಾದ ಉತ್ತರವಾಗಿದೆ, ಅದು ಹೆಚ್ಚಾಗುತ್ತದೆ. ನೆಕ್ಸ್ಟು, ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ. ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ ಒಂದು ಪರಿಸರದ ಸಮಸ್ಯೆಗಳು, ಪೋಷಕರ ಸಮಸ್ಯೆಗಳು, ಪೋಷಕರ ತಿರಸ್ಕಾರ, ಮೇಲಿನ ಎಲ್ಲವೂ. ನೂರ ಇಪ್ಪತ್ತಕ್ಕೆ ಸರಿಯಾದ ಉತ್ತರ. ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ ಕಾಣಿಸಿಕೊಳ್ಳಲು ಕಾರಣ ಇವು ಮೇಲಿನ ಎಲ್ಲವೂ ಸಹ ಹೌದು. ಒಂದು ಪರಿಸರದ ಸಮಸ್ಯೆಗಳು, ಎರಡು ಪೋಷಕರ ಸಮಸ್ಯೆಗಳು, ಹಾಗೆ ಪೋಷಕ ತಿರಸ್ಕಾರ, ಒಟ್ಟು ಈ ಮೇಲಿನ ಎಲ್ಲವುಗಳು ಸಹ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೂರ ಇಪ್ಪತ್ತ ಒಂದು, ಮಾತು ಎಂಬುದು ಒಂದು ಡ್ಯಾಶ್ ಅಥವಾ ಮಾತು ಎಂಬುದು ಎಂದರೆ ಏನು ಅಂತ ಕೇಳಿದರೆ ಅದು ಅನುವಂಶೀಯವಾದುದು, ಅರ್ಜಿತವಾದುದು, ಅನುವಂಶೀಯ ಹಾಗೂ ಅರ್ಜಿತವಾದುದು, ಮೇಲಿನ ಯಾವುದೂ ಅಲ್ಲ. ಮಾತು ಎಂಬುದು ಒಂದು ಅದು ಅರ್ಜಿತವಾದುದು, ಮಾತು ಎಂಬುದು ಒಂದು ಅರ್ಜಿತವಾದುದು. ನೆಕ್ಸ್ಟ್ ನೂರ ಇಪ್ಪತ್ತ ಎರಡು, ಇಬ್ಬರು ಪೋಷಕರು ಇಬ್ಬರು ಪೋಷಕರು ಮಾತನಾಡುವುದು ಮಗು ಭಾಷಾ ವಿಕಾಸ ಉತ್ತಮವಾಗಿರುತ್ತದೆ. ಇಬ್ಬರು ಪೋಷಕರು ಮಾತನಾಡುವುದು ಮಗುವಿನ ಭಾಷಾ ವಿಕಾಸ ಉತ್ತಮವಾಗಿರುತ್ತದೆ. ಭಿನ್ನ ಭಾಷೆಗಳಾಗಿದ್ದರೆ ಅಥವಾ ಒಂದೇ ಭಾಷೆಯಾಗಿದ್ದರೆ, ಪ್ರಾದೇಶಿಕ ಭಾಷೆಯಾಗಿದ್ದರೆ ಪೋಷಕರ ಭಾಷೆ ಮಗುವಿನ ಭಾಷಾ ಬೆಳವಣಿಗೆಯ ಮೇಲೆ ಯಾವುದೇ ಪರಿ ಪ್ರಭಾವ ಬೀರುವುದಿಲ್ಲ ಅಂತ ಇಲ್ಲಿ ಅಂದರೆ ಯಾವಾಗ ಈ ಥರ ಭಿನ್ನವಾಗಿದ್ದರೆ ಇಬ್ಬರು ಪೋಷಕರು ಮಾತನಾಡುವ ಮಗುವಿನ ಭಾಷೆಯ ಮೇಲೆ ವಿಕಾಸದ ಉತ್ತಮವಾಗಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಇಪ್ಪತ್ತೆರಡಕ್ಕೆ ಒಂದೇ ಭಾಷೆಯಾಗಿದ್ದರೆ ಅಂದರೆ ಏನು, ಮಗುವಿಗೆ ಸರಿಯಾಗಿ ಅರ್ಥ ಆಗುತ್ತೆ. ಇಬ್ಬರು ತಂದೆ ತಾಯಿಗಳು ಮಾತನಾಡುವ ಪೋಷಕರ ಭಾಷೆ ಒಂದೇ ಆಗಿದ್ದರೆ ಮಗುವಿಗೆ ಅರ್ಥ ಆಗುತ್ತೆ, ಅವರು ಆವಾಗ ಮಗುವಿನ ಭಾಷೆಯ ವಿಕಾಸದ ಮೇಲೆ ಉತ್ತಮ ಪರಿಣಾಮವನ್ನು ಬೀರುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡು, ಪದಗಳು ಮತ್ತು ವ್ಯಾಖ್ಯೆಗಳ ಮೂಲಕ ಅರ್ಥವನ್ನು ಹೇಗೆ ವ್ಯಕ್ತಪಡಿಸಲಾಗುತ್ತದೆ ಎಂಬುದನ್ನು ಕುರಿತು ಅಧ್ಯಯನ ಹೀಗೆ ಕರೆಯುತ್ತಾರೆ. ಪರಿಕಲ್ಪನೆಯ ರೂಪಣ, ಶಬ್ದಾರ್ಥಶಾಸ್ತ್ರ, ಭಾಷೆ, ಭಾಷಾ ವಿಜ್ಞಾನ. ಇಲ್ಲಿ ನೂರ ಇಪ್ಪತ್ತ ಮೂರಕ್ಕೆ ಸರಿಯಾದ ಉತ್ತರ ಬಿ ಶಬ್ದಾರ್ಥಶಾಸ್ತ್ರ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಇಪ್ಪತ್ನಾಲ್ಕು, ವಸ್ತುಗಳ ಶಾಶ್ವತ ಅಥವಾ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಅಸ್ತಿತ್ವವಿದೆ ಎನ್ನುವ ಪರಿಕಲ್ಪನೆಯನ್ನು ಮರು ಕಲ್ ಕಲಿಯುವುದು ಜ್ಞಾನಾತ್ಮಕ ವಿಕಾಸದ ಹಂತದ ಪ್ರಮುಖ ಲಕ್ಷಣವಾಗಿದೆ. ಜ್ಞಾನಾತ್ಮಕ ವಿಕಾಸದ ಪ್ರಮುಖ ಹಂತವಾಗಿದೆ ಇದು. ಎ ಔಪಚಾರಿಕ ಕಾರ್ಯಗಳ ಹಂತ, ಸಂವೇದನಾಗತಿ ಹಂತ, ಮೂರ್ತ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ. ಇಲ್ಲಿ ಸರಿಯಾದ ಉತ್ತರ ನೂರ ಇಪ್ಪತ್ನಾಲ್ಕಕ್ಕೆ ಬಿ ಸಂವೇದನಾಗತಿ ಹಂತ. ನೆಕ್ಸ್ಟು, ಕಾರ್ಯಪೂರ್ವ ಹಂತದ ಮಗುವಿನ ಸಾಮಾನ್ಯವಾಗಿ ಕಂಡುಬರುವ ಕೊರತೆ ಎಂದರೆ ಅವಧಾನದ ಕೊರತೆ, ಪ್ರತಿಯೊಂದು ಚಿಂತನೆ, ತಾರ್ಕಿಕ ಚಿಂತನೆ, ಅಸಮರ್ಪಕ ತಾರ್ಕಿಕತೆ. ನೂರ ಇಪ್ಪತ್ತೈದು ಇಲ್ಲಿ ಬಿ ಸರಿಯಾದ ಉತ್ತರ ಆಗಿದೆ. ಪ್ರತಿಯೊಂದು ಚಿಂತನೆ ಕಾರ್ಯಪೂರ್ವ ಹಂತದ ಮಗುವಿನ ಸಾಮಾನ್ಯವಾಗಿ ಕಂಡುಬರುವ ಒಂದು ಕೊರತೆಯಾಗಿದೆ.
ಪರಿಸರದಲ್ಲಿರುವ ಗುಣಗಳಿಗೆ ಅನುಗುಣವಾಗಿ ತನ್ನ ವರ್ತನೆಯನ್ನು ಮಾರ್ಪಾಡಿ ಮಾಡಿಕೊಳ್ಳುವ ಪ್ರಕ್ರಿಯೆಯನ್ನು ಡ್ಯಾಶ್ ಎನ್ನುವರು. ಎ ಮನೋಗತ ಮಾಡಿಕೊಳ್ಳುವಿಕೆ, ಸ್ಥಳಾವಕಾಶ ಒದಗಿಸುವಿಕೆ ಅಥವಾ ಹೊಂದಾಣಿಕೆ, ಮನಸ್ಥಿತಿ ಕಾಯ್ದುಕೊಳ್ಳುವಿಕೆ ಹಾಗೆ ಬದಲಾಯಿಸುವಿಕೆ. ಇಲ್ಲಿ ನೂರ ಇಪ್ಪತ್ತಾರಕ್ಕೆ ಸರಿಯಾದ ಉತ್ತರ ಬಿ ಸ್ಥಳಾವಕಾಶ ಒದಗಿಸುವಿಕೆ ಅಥವಾ ಹೊಂದಾಣಿಕೆಯಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೂರ ಇಪ್ಪತ್ತ ಏಳು, ಮಗುವಿನ ಬೆಳವಣಿಗೆಯ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಪ್ರತಿಪಾದಕ ಯಾರು ಅಂತ ಕೇಳಿದರೆ ಸ್ಕಿನ್ನರ್, ಬ್ರೂನರ್, ಮಾಸ್ಕೋ ಹಾಗೆ ಪ್ಲಾವೇವ್. ನೂರ ಇಪ್ಪತ್ತ ಏಳಕ್ಕೆ ಸರಿಯಾದ ಉತ್ತರ ಬ್ರೂನರ್, ಇದು ಸರಿಯಾದ ಉತ್ತರವಾಗಿದೆ. ಬ್ರೂನರ್ ಅವರ ಜ್ಞಾನಾತ್ಮಕ ಬೆಳವಣಿಗೆಯ ಹಂತಗಳಲ್ಲಿ ಪ್ರಮುಖ ಅಂಶ ಸರಿಯಾದ ಅನುಕ್ರಮ ಯಾವುದು ಅಂತ ಕೇಳಿದರೆ ಫಸ್ಟ್ ಕ್ರಿಯೆ ಬಿಂಬ ಪದಗಳು ಅಥವಾ ಬಿಂದ ಬಿಂದ ಕ್ರಿಯೆ ಪದಗಳು, ಪದಗಳು ಕ್ರಿಯೆ ಬಿಂಬ, ಹಾಗೆ ಕ್ರಿಯೆ ಪದಗಳ ಬಿಂಬ. ಇದು ಬಿಂಬ ಆಗಬೇಕು ಮೇಲೆ ಎರಡನೇ ಆಪ್ಷನ್ನು. ನೂರ ಇಪ್ಪತ್ತ ಎಂಟಕ್ಕೆ ಸರಿಯಾದ ಉತ್ತರ ಬಿಂಬ ಕ್ರಿಯೆ ಮತ್ತು ಪದಗಳು ಇವು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಇಪ್ಪತ್ತೊಂಬತ್ತು, ಕ್ರಿಯಾತ್ಮಕ ಬಿಂಬಾತ್ಮಕ ಸಾಂಕೇತಿಕ ಎಂಬ ಮೂರು ಹಂತಗಳು ಮಗುವಿನ ಚಿಂತನೆಯಲ್ಲಿರುತ್ತವೆ ಎಂದು ಪ್ರತಿಪಾದಿ ಪ್ರತಿಪಾದಿಸಿರುವ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ ವೈಗೋಟಸ್ಕಿ, ಪಿಯಾಜೆ, ಫ್ರಾಯ್ಡ್ ಹಾಗೆ ಬ್ರೂನರ್. ನೂರ ಇಪ್ಪತ್ತ ಒಂಬತ್ತಕ್ಕೆ ಸರಿಯಾದ ಉತ್ತರ ಇದು ಬ್ರೂನರ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಮೂವತ್ತು, ಎರಿಕಸ್ನವರ ಮಾನವನ ವ್ಯಕ್ತಿತ್ವ ವಿಕಾಸದಲ್ಲಿ ಎರಿಕಸ್ನವರ ಮಾನವನ ವ್ಯಕ್ತಿತ್ವದ ವಿಕಾಸದಲ್ಲಿ ಮನೋಸಾಮಾಜಿಕ ವಿಕಾಸಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದಾರೆ. ಅವರ ಪ್ರಕಾರ ವ್ಯಕ್ತಿಯ ಜೀವನ ಪರ್ಯಂತ ನಡೆಯುವ ವ್ಯಕ್ತಿ ವಿಕಾಸ ಕಾರ್ಯದಲ್ಲಿ ಎಷ್ಟು ದ್ವಂದ್ವಗಳು ಎದುರಿಸಬೇಕಾಗುತ್ತದೆ? ಅಲ್ಲಿ ನಂಬರನ್ನು ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ ನೂರ ಮೂವತ್ತಕ್ಕೆ ಸಿ ಮರ್ಯ ಸರಿಯಾದ ಉತ್ತರವಾಗಿದೆ ಎಂಟು. ಇದು ಎ ಏಳು ಒಂಬತ್ತು ಹತ್ತರಲ್ಲಿ ಇದು ಸಿ ಎಂಟು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಮೂವತ್ತ ಒಂದು, ವ್ಯಕ್ತಿಗಳಲ್ಲಿ ನಡೆಯುವ ಮನೋ ಸಾಮಾಜಿಕ ವಿಕಾಸ ಈ ಕೆಳಕಂಡ ಯಾವುದರಿಂದ ಉಂಟಾಗುತ್ತದೆ? ಈ ತರಬೇತಿ, ಸಮಾಜದ ಪ್ರಭಾವ, ವ್ಯಕ್ತಿ ತ ಪಡೆದ ಅನುಭವಗಳು, ವ್ಯಕ್ತಿಯ ಜ್ಞಾನಾತ್ಮ ಜ್ಞಾನಾತ್ಮಕ ವಿಕಾಸ ಜ್ಞಾನಾತ್ಮಕ ವಿಕಾಸ. ಇಲ್ಲಿ ಮೂವತ್ತ ಒಂದಕ್ಕೆ ಸರಿಯಾದ ಉತ್ತರ ವ್ಯಕ್ತಿ ಪಡೆದ ಅನುಭವಗಳು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ಮೂವತ್ತ ಎರಡು, ಎರಿಕಸ್ನವರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ ಈ ಕೆಳಗಿನ ಯಾವ ಸಿದ್ಧಾಂತವನ್ನು ಆಧರಿಸಿ ರೂಪಿತವಾಗಿದೆ? ಕೊಲ್ಲಂಬರ್ಗ್ ಸಿದ್ಧಾಂತ, ಫ್ರಾಯ್ಡ್ರವರ ಸಿದ್ಧಾಂತ, ಹಾಗೆ ಪ್ಲಾವ್ರವರ ಸಿದ್ಧಾಂತ, ಪಿಯಾಜೆಯವರ ಸಿದ್ಧಾಂತ. ನೂರ ಮೂವತ್ತ ಎರಡು ಇಲ್ಲಿ ಸರಿಯಾದ ಉತ್ತರ ಫ್ರಾಯ್ಡ್ರವರ ಸಿದ್ಧಾಂತ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎರಿಕಸನ್ ರವರ ಪ್ರಕಾರ ಮಗು ನಂಬಿಕೆ ಮತ್ತು ಅಪನಂಬಿಕೆಯ ಮನೋಧೋರಣೆಗಳನ್ನು ಕಲಿಯುವ ಹಂತ ಯಾವುದು ಅಂತ ಕೇಳಿದ್ದಾರೆ. ಹದಿಹರೆಯದ ಹಂತ, ಶೈಶವ ಹಂತ, ವಯಸ್ಕ ಹಾಗೆ ಮಧ್ಯ ವಯಸ್ಸು. ನೂರ ಮೂವತ್ತ ಮೂರು ಸರಿಯಾದ ಉತ್ತರ ಇದು ಶೈಶವಾವಸ್ಥೆಯಲ್ಲಿ ಎರಿಸನ್ ರವರ ಪ್ರಕಾರ ಮಗುವಿನ ನಂಬಿಕೆ ಮತ್ತು ಅಪನಂಬಿಕೆ ಮನೋಧೋರಣೆಗಳನ್ನು ಕಲಿಯುವಂಥ ಹಂತ ಅಂತ ಅವರು ಹೇಳಿದ್ದಾರೆ. ನೆಕ್ಸ್ಟ್ ನೂರ ಮೂವತ್ತ ನಾಲ್ಕನೇ ಪ್ರಶ್ನೆ, ಎರಿಕ್ಸನ್ ರವರ ಸಾ ಮನೋಸಾಮಾಜಿಕ ಸಿದ್ಧಾಂತದ ಪ್ರಕಾರ ಹದಿಹರೆಯದ ಹದಿಹರೆಯ ಹಂತದಲ್ಲಿ ಕಂಡುಬರುವ ಪ್ರಮುಖ ಸಂಘರ್ಷ ಯಾವುದು? ನಂಬಿಕೆ ಮತ್ತು ಅಪನಂಬಿಕೆ, ಆತ್ಮೀಯತೆ ಮತ್ತು ಒಂಟಿತನ, ಅನನ್ಯತೆ ಮತ್ತು ಪಾತ್ರಗೊಂದಲ, ಸಮಗ್ರತೆ ಮತ್ತು ಹತಾಶೆ. ನೂರ ಮೂವತ್ತ ನಾಲ್ಕಕ್ಕೆ ಸರಿಯಾದ ಉತ್ತರ ಅನನ್ಯತೆ ಮತ್ತು ಪಾತ್ರಗೊಂದಲ. ಇವು ನೂರ ಮೂವತ್ತ್ನಾಲ್ಕಕ್ಕೆ ಸರಿಯಾದ ಉತ್ತರವಾಗಿದೆ. ಎರಿಕ್ಸನ್ ರವರ ಮನೋಸಾಮಾಜಿಕ ಸಿದ್ಧಾಂತದ ಪ್ರಕಾರ ಹದಿಹರೆಯದ ಹಂತದಲ್ಲಿ ಕಂಡುಬರುವ ಪ್ರಮುಖ ಸಂಘರ್ಷ ಆಗಿದೆ. ನೆಕ್ಸ್ಟ್, ವಿಕಾಸ ಸಂಬಂಧ ಕ್ರಿಯೆಗೆ ಕ್ರಿಯೆಗಳು ಎಂಬ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸ್ಕಿನ್ನರ್, ವೈಸ್ನರ್, ಹ್ಯಾಮಿಂಗ್ಸ್ಟನ್ ಹಾಗೆ ಜೆ ಸ್ಟಲ್ಡ್. ಇಲ್ಲಿ ನೂರ ಮೂವತ್ತ ಐದಕ್ಕೆ ಸರಿಯಾದ ಉತ್ತರ ಹ್ಯಾಮಿಂಗ್ಹರ್ಸ್. ನೆಕ್ಸ್ಟ್ ನೂರ ಮೂವತ್ತಾರು, ಹ್ಯಾಮಿಂಗ್ ಹ್ಯಾಮಿಂಗ್ಸ್ಟರ್ ಅವರ ಪ್ರಕಾರ ವಿಕಾಸಾತ್ಮಕ ಕಾರ್ಯಗಳು ಈ ಕೆಳಗಿನ ಯಾವುದು ಸೂಚಿಸುತ್ತದೆ? ವಿಕಾಸದ ಮೈಲಿಗಲ್ಲುಗಳು, ನಿರ್ದಿಷ್ಟ ವಯಸ್ಸಿನಲ್ಲಿ ಕಂಡುಬರುವ ವಿಕಾಸ, ನಿರ್ದಿಷ್ಟ ವಯೋಮಾನ ಸಾಮ ಅಸಾಮಾನ್ಯತೆ, ಮೇಲಿನ ಎಲ್ಲವೂ. ನೂರ ಮೂವತ್ತ ಆರಕ್ಕೆ ಸರಿಯಾದ ಉತ್ತರ ವಿಕಾಸದ ಮೈಲಿಗಲ್ಲುಗಳು. ನೆಕ್ಸ್ಟ್ ನೂರ ಮೂವತ್ತ ಏಳು, ವಿಕಾಸಾತ್ಮಕ ಕಾರ್ಯಗಳ ವ್ಯಕ್ತಿಯಲ್ಲಿ ಉದಯವಾಗುವ ಈ ಕೆಳಗಿನ ಯಾವುದು ಕಾರಣದಿಂದ? ದೈಹಿಕ ಪರಿಪಕ್ವತೆ, ಸಾಮಾಜಿಕ ನಿರೀಕ್ಷೆಗಳು, ವೈಯಕ್ತಿಕ ಆಕಾಂಕ್ಷೆಗಳು, ಮೇಲಿನ ಎಲ್ಲವುಗಳು. ನೂರ ಮೂವತ್ತೇಳು ಮೇಲಿನ ಎಲ್ಲವುಗಳು ಸರಿಯಾದ ಉತ್ತರವಾಗಿದೆ. ದೈಹಿಕ ಪರಿಪಕ್ವತೆ, ಸಾಮಾಜಿಕ ನಿರೀಕ್ಷೆಗಳು, ವೈಯಕ್ತಿಕ ಆಕಾಂಕ್ಷೆಗಳು ಸಹ ವಿಕಾಸಾತ್ಮಕ ಕಾರ್ಯಗಳ ವ್ಯಕ್ತಿಯಲ್ಲಿ ಉದಯವಾಗುವ ಅಂಶಗಳಾಗಿದೆ. ನೆಕ್ಸ್ಟ್ ನೂರ ಮೂವತ್ತ ಎಂಟು, ವಿಕಾಸಾತ್ಮಕ ವಿಕಾಸಾತ್ಮಕ ಕಾರ್ಯಗಳು ಈ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ? ಒಂದು, ಪರಿಪಕ್ವಗೊಳ್ಳುವ ಮೊದಲು ರೂಢಿಗೊಳಿಸಿಕೊಳ್ಳಬೇಕಾಗಿರುವ ವರ್ತನೆಗಳು, ಅಭ್ಯಾಸ ಮತ್ತು ತರಬೇತಿ ಮೇಲೆ ಅವಲಂಬಿತವಾಗಿರುವ ಕೌಶಲ್ಯಗಳು, ಒಂದು ನಿರ್ದಿಷ್ಟ ವಯೋಮಾನದಲ್ಲಿ ಸಾಮಾಜಿಕ ಗುಂಪಿನ ನಿರೀಕ್ಷೆಗನುಗುಣವಾಗಿ ವ್ಯಕ್ತಿ ರೂಪಿತಗೊಳ್ಳಬೇಕಾದ ಕೌಶಲ್ಯಗಳು ಮತ್ತು ವರ್ತನಾ ವಿನ್ಯಾಸಗಳು, ವ್ಯಕ್ತಿ ಪರಿಪಕ್ವತೆಯನ್ನು ಪರಿಪಕ್ವತೆಯನ್ನು ಆಧರಿಸಿದ ಕೌಶಲ್ಯಗಳು. ಇಲ್ಲಿ ನೂರ ಮೂವತ್ತ ಎಂಟಕ್ಕೆ ಸರಿಯಾದ ಉತ್ತರ ಇದು ಸಿ ಸರಿಯಾದ ಉತ್ತರವಾಗಿದೆ. ಒಂದು ನಿರ್ದಿಷ್ಟ ವಯೋಮಾನದಲ್ಲಿ ಸಾಮಾಜಿಕ ಗುಂಪಿನ ನಿರೀಕ್ಷೆಗನುಗುಣವಾಗಿ ವ್ಯಕ್ತಿ ವರ್ತಿಸಿಕೊಳ್ಳಬೇಕಾದ ಕೌಶಲ್ಯಗಳು ಮತ್ತು ವರ್ತನಾ ವಿನ್ಯಾಸಗಳು ವಿಕಾಸಾತ್ಮಕ ಕಾರ್ಯಗಳನ್ನು ಸೂಚಿಸುವಂಥ ಒಂದು ಅಂಶವಾಗಿದೆ. ನೆಕ್ಸ್ಟ್ ನೂರ ಮೂವತ್ತೊಂಬತ್ತು, ಈ ಕೆಳಗಿನ ಯಾವುದು ಹದಿಹರೆಯದ ಹಂತದ ಪ್ರಮುಖ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ ಅಂತ ಕೇಳಿದರೆ ಸಾಮಾಜಿಕ ಸಾಮರ್ಥ್ಯ ಬೆಳೆಸಿರುವುದಿಲ್ಲ, ಹಿರಿಯರ ನಿಯಂತ್ರಣದಿಂದ ಬಿಡುಗಡೆ ಹೊಂದುವುದು, ತಾತ್ವಿಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುವುದು, ಯಾವುದೂ ಅಲ್ಲ. ಇಲ್ಲಿ ನೂರ ಮೂವತ್ತೊಂಬತ್ತಕ್ಕೆ ತಾತ್ವಿಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುವುದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಹದಿಹರೆಯದ ಹದಿಹರೆಯದವರ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ. ಈ ಕೆಳಗಿನವುಗಳು ಯಾವುದು ಹದಿಹರೆಯದವರ ವಿಕಾಸಾತ್ಮಕ ಕಾರ್ಯ ಆಗಿರುವುದಿಲ್ಲ ಅಂತ ಕೇಳಿದ್ದಾನೆ. ವೈವಾಹಿಕ ಹಾಗೂ ಕುಟುಂಬದ ಜೀವನಕ್ಕೆ ಸಿದ್ಧರಾಗುವುದು, ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು, ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಿದ್ಧರಾಗುವುದು, ಸಾಮಾಜಿಕ ಜವಾಬ್ದಾರಿಯ ಕಾರ್ಯವನ್ನು ಇಚ್ಛಿಸುವುದು ಮತ್ತು ಸೂಚಿಸುವುದು. ನೂರ ನಲವತ್ತಕ್ಕೆ ಸರಿಯಾದ ಉತ್ತರ ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು. ಈ ಕೆಳಗಿನ ಯಾವುದು ಹದಿಹರೆಯದವರ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನಲವತ್ತ ಒಂದು, ಈ ಕೆಳಗಿನವುಗಳಲ್ಲಿ ಯಾವುದು ಹದಿಹರೆಯದ ಪ್ರಮುಖ ಲಕ್ಷಣವಾಗಿದೆ? ಒಂದು ವಸ್ತುಗಳನ್ನು ಗುರುತಿಸುತ್ತಾನೆ, ಜೀವನದ ಬಗ್ಗೆ ಜಿರು ಜಿರುಪ್ಸೆ ಹೊಂದಿರುತ್ತಾನೆ, ಜಿಗುಪ್ಸೆ ಆಗಬೇಕಾದ್ರು ಜಿಗುಪ್ಸೆ ಹೊಂದಿರುತ್ತಾನೆ, ಲೈಂಗಿಕ ಪ್ರವೃತ್ತಿ ತೀವ್ರವಾಗಿ ಬೆಳೆಯುತ್ತದೆ, ತಾನು ಕಾಣುವ ವಸ್ತುಗಳು ಮಾತ್ರ ಅಸ್ತಿತ್ವದಲ್ಲಿವೆ ಎಂಬುದನ್ನು ತಿಳಿಯುತ್ತಾನೆ. ನೂರ ನಲವತ್ತ ಒಂದಕ್ಕೆ ಸರಿಯಾದ ಉತ್ತರ ಸಿ, ಲೈಂಗಿಕ ಪ್ರವೃತ್ತಿಯ ತೀವ್ರವಾಗಿ ಬೆಳೆಯುತ್ತದೆ. ನೆಕ್ಸ್ಟ್ ನೂರ ನಲವತ್ತ ಎರಡು, ವ್ಯಕ್ತಿಗತ ಕಲಿಕಾಕಾರರು ಪರಸ್ಪರ ಭಿನ್ನತೆಯನ್ನು ಹೊಂದಿರುವುದು. ನೂರ ನಲವತ್ತ ಎರಡು, ವಿಕಾಸದ ಸರಣಿ, ಬೆಳವಣಿಗೆ ಮತ್ತು ವಿಕಾಸದ ತತ್ವ, ವಿಕಾಸದ ಸಾಮಾನ್ಯ ಸಾಮರ್ಥ್ಯ, ವಿಕಾಸದ ದರ. ನೂರ ನಲವತ್ತೆರಡಕ್ಕೆ ಸರಿಯಾದ ಉತ್ತರ ವಿಕಾಸದ ದರ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ನಲವತ್ತ್ಮೂರು, ಸಂರಚನಾವಾದವು ಒಂದು ತಿರ ಸಿದ್ಧಾಂತವಾಗಿದೆ. ಇದು ಯಾವ ಸಿದ್ಧಾಂತವಾಗಿದೆ ಅಂತ ಕೇಳಿದ್ದಾನೆ. ಶಿಕ್ಷಕರ ಪ್ರಬಲ ಪಾತ್ರವನ್ನು ಕೇಂದ್ರೀಕರಿಸುವುದು, ಅನುಕರಣೆಯ ಪಾತ್ರವನ್ನು ಕೇಂದ್ರೀಕರಿಸುವುದು, ಜಗತ್ತಿನ ಬಗ್ಗೆ ಕಲಿಕಾಕಾರರು ಸ್ವನೋಟವನ್ನು ಸಂರಚಿಸುವ ಪಾತ್ರವನ್ನು ಕೇಂದ್ರೀಕರಿಸುವುದು, ಶಿಕ್ಷಕರ ಪ್ರಬಲ ಪಾತ್ರವನ್ನು ಕೇಂದ್ರೀಕರಿಸುವುದು. ಇಲ್ಲಿ ನೂರ ನಲವತ್ತ ಮೂರಕ್ಕೆ ಸರಿಯಾದ ಉತ್ತರ ಜಗತ್ತಿನ ಬಗ್ಗೆ ಕಲಿಕಾಕಾರರು ಸ್ವನೋಟವನ್ನು ಸಂರಚಿಸುವ ಪಾತ್ರವನ್ನು ಕೇಂದ್ರೀಕರಿಸುವಂಥದ್ದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ನಲವತ್ನಾಲ್ಕು, ಪರಿಕಲ್ಪನೆಗಳ ವಿಕಾಸವು ಮೂಲಭೂತವಾಗಿ ಯಾವುದರ ಭಾಗವಾಗಿದೆ? ಬೌದ್ಧಿಕ ವಿಕಾಸ, ದೈಹಿಕ ವಿಕಾಸ, ಭಾವನಾತ್ಮಕ ವಿಕಾಸ, ಸಾಮಾಜಿಕ ವಿಕಾಸ. ನೂರ ನಲವತ್ನಾಲ್ಕು ಇದು ಬೌದ್ಧಿಕ ವಿಕಾಸದ ಭಾಗವಾಗಿದೆ. ನೆಕ್ಸ್ಟ್ ನೂರ ನಲವತ್ತೈದು, ಗರಿಷ್ಠ ಮತ್ತು ನಿರ್ಣಾಯಕ ಸಾಮಾಜಿಕ ನಡೆಯುವ ಹಂತ ಯಾವುದು ಅಂತ ಕೇಳಿದರೆ ತಾರುಣ್ಯಾವಸ್ಥೆಯಲ್ಲಿ ವ್ಯಕ್ತಿಯ ಜೀವನದುದ್ದಕ್ಕೂ ನಡೆಯುವಂಥದ್ದು ವಯಸ್ಕ ಹಂತವಾಗಿದೆ, ಬಾಲ್ಯಾವಸ್ಥೆಯ ಆರಂಭದಲ್ಲಿ ಇದು ತಾರುಣ್ಯಾವಸ್ಥೆ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನೂರ ನಲವತ್ತಾರು, ಸಾಮಾನ್ಯವಾಗಿ ಪುರುಷರು ಮಹಿಳೆಯರಿಗಿಂತ ಹೆಚ್ಚು ಬುದ್ಧಿವಂತರು, ಈ ಹೇಳಿಕೆಯು ಸರಿ ಇದೆ, ಲಿಂಗಭೇದವನ್ನು ಪ್ರದರ್ಶಿಸುತ್ತದೆ, ಸರಿ ಇರಬಹುದು, ಬುದ್ಧಿಶಕ್ತಿಯ ವಿಭಿನ್ನ ವಲಯಗಳಲ್ಲಿ ಸರಿ ಇದೆ. ಇಲ್ಲಿ ಸರಿಯಾದ ಉತ್ತರ ಇದಕ್ಕೆ ಲಿಂಗ ಪ್ರ ಲಿಂಗಭೇದವನ್ನು ಇದು ಪ್ರದರ್ಶಿಸುತ್ತದೆ ಅಥವಾ ಈ ಥರವನ್ನು ನಾವು ಹೋಲಿಕೆ ಮಾಡುವುದು ಸರಿಯಾದ ರೀತಿ ಅಲ್ಲ. ನೆಕ್ಸ್ಟ್ ನೂರ ನಲವತ್ತ ಏಳು, ಮಗುವಿನ ವಿಕಾಸದ ತತ್ವಗಳ ತಿಳುವಳಿಕೆಗೆ ತಿಳುವಳಿಕೆ ಶಿಕ್ಷಕರಿಗೆ ಹೇಗೆ ಸಹಕಾರಿಯಾಗಿದೆ?
ಮಗುವಿನ ವಿಕಾಸ ತತ್ವಗಳನ್ನು ತಿಳುವಳಿಕೆಗೆ ಶಿಕ್ಷಕರಿಗೆ ಹೇಗೆ ಸಹಕಾರಿಯಾಗಿದೆ? ಕಲಿಕಾಕಾರ ವಿಭಿನ್ನ ಕಲಿಕಾ ಶೈಲಿಗಳ ಅಗತ್ಯತೆಯನ್ನು ಪರಿಣಾಮಕಾರಿಯಾಗಿ ಪೂರೈಸುವುದು, ಕಲಿಕಾಕಾರರ ಸಾಮಾಜಿಕ ಸ್ಥಿತಿಯನ್ನು ಗುರುತಿಸುವುದು, ಕಲಿಕಾಕಾರರಿಗೆ ಏಕೆ ಭೇದಿಸಬೇಕು ಎಂಬ ಸ್ಪಷ್ಟೀಕರಣ ನೀಡುವುದು, ಕಲಿಕಾಕಾರ ಆರ್ಥಿಕ ಹಿನ್ನೆಲೆಯನ್ನು ಗುರುತಿಸುವುದು. ನೂರ ನಲವತ್ತ ಏಳಕ್ಕೆ ಸರಿಯಾದ ಉತ್ತರ ಕಲಿಕಾಕಾರ ವಿಭಿನ್ನ ಕಲಿಕಾ ಶೈಲಿಗಳ ಅಗತ್ಯತೆಗಳನ್ನು ಪರಿಣಾಮಕಾರಿಯಾಗಿ ಪೂರೈಸುವುದು ಮಗುವಿನ ವಿಕಾಸ ತತ್ವಗಳ ತಿಳುವಳಿಕೆ ಶಿಕ್ಷಕನ ಸಹಕಾರಿಯಾಗುವಂಥದ್ದು. ಆಯಿತಾ? ನೆಕ್ಸ್ಟ್ ನಲವತ್ತ ಎಂಟು, ಸಾಮಾಜೀಕರಣ ಎಂದರೆ ಸಾಮಾಜೀಕರಣ ಎಂದರೆ ಏನು ಅಂತ ಕೇಳಿದರೆ, ಸಮಾಜದೊಂದಿಗೆ ಹೊಂದಿಕೊಳ್ಳುವುದು, ಸಾಮಾಜಿಕ ವೈವಿಧ್ಯತೆಯನ್ನು ಅರ್ಥ ಮಾಡಿ ಅರ್ಥೈಸಿಕೊಳ್ಳುವುದು, ಸಾಮಾಜಿಕ ನಿಯಮಗಳ ವಿರುದ್ಧ ಹೋರಾಡುವುದು, ಸಾಮಾಜಿಕ ನಿಯಮಗಳ ಕಟ್ಟುನಿಟ್ಟಾಗಿ ಪಾಲಿಸುವುದು. ನೂರ ನಲವತ್ತ ಎಂಟು ಇಲ್ಲಿ ಸಿ ನೂರ ನಲವತ್ತ ಎಂಟಕ್ಕೆ ಎ ಸರಿಯಾದ ಉತ್ತರವಾಗಿದೆ. ಸಾಮಾಜಿಕ ಸಮಾಜದೊಂದಿಗೆ ಹೊಂದಿಕೊಂಡು ಬಾಳುವಂಥದ್ದು ಇದು ಸಾಮಾಜೀಕರಣವಾಗಿದೆ. ನೆಕ್ಸ್ಟ್ ನಲವತ್ತ ಒಂಬತ್ತು, ಮಗುವಿನ ಪರಿಕಲ್ಪನೆಗಳ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಿದೆ? ಪರಿಕಲ್ಪನೆಗಳು ವೈಯಕ್ತಿಕವಲ್ಲ, ಪರಿಕಲ್ಪನೆಗಳು ಭಾವನಾತ್ಮಕವಾಗಿವೆ, ಭಾವನಾತ್ಮಕವಾಗಿ ನಿರ್ಮಾಣವಾಗುತ್ತವೆ, ಪರಿಕಲ್ಪನೆಗಳು ವಿಕಾಸದ ಒಂದು ನಿರ್ದಿಷ್ಟ ವಿನ್ಯಾಸ ಹೊಂದಿದೆ, ಪ್ರಕೃತಿಯಲ್ಲಿ ಪರಿಕಲ್ಪನೆಗಳು ಪದ ಸೋಪಾನವಲ್ಲ. ಇದು ನೂರ ನಲವತ್ತೊಂಬತ್ತಕ್ಕೆ ಸಿ ಸರಿಯಾದ ಉತ್ತರ. ಪರಿಕಲ್ಪನೆಗಳು ವಿಕಾಸವು ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಹೊಂದಿದೆ ಎನ್ನುವಂಥದ್ದು ಇದು ಸರಿಯಾದ ಉತ್ತರ. ಮಗುವಿನ ಪರಿಕಲ್ಪನೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾನೆ. ಪರಿಕಲ್ಪನೆಗಳ ವಿಕಾಸವು ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಹೊಂದಿದೆ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್, ಬೌದ್ಧಿಕ ವಿಕಾಸ ವಿಕಾಸದ ಔಪಚಾರಿಕ ಕಾರ್ಯಗಳ ಹಂತದ ಮುಖ್ಯ ಗುಣಲಕ್ಷಣ ಯಾವುದು ಅಂತ ಕೇಳಿದ್ದಾನೆ. ಎ ಮೂರ್ತ ಚಿಂತನೆ, ಬಿ ಅಮೂರ್ತ ಚಿಂತನೆ, ಸಿ ಅಹಂ ಅಹಂ ಕೇಂದ್ರಿತ ವರ್ತನೆ, ಸಾಮಾಜಿಕ ಚಿಂತನೆ. ಐವತ್ತಕ್ಕೆ ಇಲ್ಲಿ ಸರಿಯಾದ ಉತ್ತರ ಬಿ ಸರಿಯಾದ ಉತ್ತರವಾಗಿದೆ. ಅಮೂರ್ತ ಚಿಂತನೆ ಇದು ಸರಿಯಾದ ಉತ್ತರವಾಗಿದೆ. ಇವಿಷ್ಟು ಭಾಗ ಬಿರಲ್ಲಿ ಬರುವ ಆರನೇ ಸರಣಿಯ ಐವತ್ತು ಪ್ರಶ್ನೋತ್ತರಗಳಾಗಿವೆ. ಹಾಗೆಯೇ ಮುಂದಿನ ಸರಣಿಯಲ್ಲಿ ನೂರ ಐವತ್ತ ಒಂದರ ಪ್ರಶ್ನೋತ್ತರಗಳನ್ನು ನಾವು ಏಳನೇ ಸರಣಿಯಲ್ಲಿ ನೋಡಬಹುದಾಗಿರುತ್ತೆ.